ನೋಡಿ, ಇಲ್ಲಿ ಇನ್ನೊಂದು ಶೆಡ್ ಇತ್ತು. ಶೆಡ್ ಓನರ್ ಹೆಸರು ಬಂದು ಆದಿರೆಡ್ಡಿ ಅಂತೇಳಿ.
ಆದಿರೆಡ್ಡಿ.
ಇವರು ಮೂವರು ಅಣ್ಣ ತಮ್ಮಂದ್ರದ್ದು ಒಂದೇ ಬಿಸ್ನೆಸ್.
ಅದೇ.
ನೋಡಿ, ಈ ಕುರಿ ಮರಿಗಳು ಆದಿರೆಡ್ಡಿ ಅವ್ರ ಮಗ ಇವತ್ತು ನನ್ನ ಜೊತೆ ಸಾಥ್ ಕೊಡ್ತಾನೆ. ಏನಕ್ಕೆ ಅಂದ್ರೆ ಈ ಕುರಿಗಳ ಬಗ್ಗೆ ಅವನಿಗೂ ಒಂದ್ ಸ್ವಲ್ಪ ಗೊತ್ತು, ಅದ್ರ ಬಗ್ಗೆ ವಿವರವಾಗಿ ತಿಳಿಸ್ತೀನಿ. ಅಪ್ಪೇ, ಇವೇ ನಿನ್ನ ಹೆಸರೇನಂದೆ?
ಹಾಂ. ಮನೋಜ್ ರೆಡ್ಡಿ.
ಮನೋಜ್ ರೆಡ್ಡಿ ಅಂತೇಳಿ. ಎಷ್ಟನೇ ಕ್ಲಾಸ್ ಓದಿದ್ಯಾ ನೀನು?
ಸೆಕೆಂಡ್ ಇಯರ್ ಆಗೋಯ್ತಣ್ಣ.
ಸೆಕೆಂಡ್ ಇಯರ್ ಆಗೋಯ್ತು. ಏನ್ ಮಾಡ್ಬೇಕಂತ ನೀನು ಮುಂದೆ?
AML ತಗೋಬೇಕಂತಿದ್ದೀನಿ.
AIML AI tools ಬಗ್ಗೆ, ಇಂಜಿನಿಯರಿಂಗ್.
Engineering. ಹ್ಞೂ.
ಮತ್ತೆ ಇನ್ನೊಂದು, ಈ ಕುರಿಗಳು ಎಷ್ಟು ದಿವಸ ಇವೆಲ್ಲ ಕುರಿಗಳು?
ಅಣ್ಣ, ಇವೆಲ್ಲ ಇವಾಗ 2 ತಿಂಗಳು ಅಣ್ಣ, ಇವು ಹುಟ್ಟಿ 2 ತಿಂಗಳಾಗೈತೆ.
2 ತಿಂಗಳು ಮರಿ, 2 ತಿಂಗಳು.
ಹ್ಞೂ.
ಏನ್ ನೀವು ಮರಿಗಳೇನೋ ಸಂತೆಗೆ ಏನೋ ಹೊಡಿತೀರಾ ಇಲ್ಲ ನೀವೇ ಸಾಕ್ತೀರಾ?
ಇವೆಲ್ಲ ಸಂತೆ ಕೊಡಿಯವ ಅಣ್ಣ.
ಇವೆಲ್ಲ ಸಂತೆ ಹೊಡಿಯವನ?
ಹ್ಞೂ.
ಎಷ್ಟಿದಾವೆಲ್ಲ?
ಇವು 40 ಅವ ಅಣ್ಣ.
ಒಂದ್ 50 ಆಗವ?
ಹಾಂ, 40 ಅವ ಅಣ್ಣ ಇವು.
ಒಂದ್ 50 ಇದಾವ? 40 ಹಾ, 40 ಹಿಂದಕ್ಕೆ ಬಂದವೆ.
ಮೊನ್ನೆ 100 ಹಾಕಿದ್ವಿ ಸಂತೆಗ, 40 ಹಿಂದಕ್ಕೆ ಬಂದವೆ. ಹ್ಞೂ.
ಒಂದ್ 10 ಮರಿ ಸೇಲ್ ಆಗವೆ ಅಷ್ಟೇ ಅಲ್ವಾ?
ಹಾಂ, 100 ಹಾಕಿರೋದು 60.
100 ಹಾಕಿರೋದಲ್ಲ, 60 ಸೇಲ್ ಆಗವೆ.
ಹ್ಞೂ.
ಓಹೋ, ಎಷ್ಟೆಷ್ಟು ಆಯ್ತು ಒಂದೊಂದ್ ಮರಿ?
ಒಂದು 40 7,450 ಹಂಗೆ ಹೋಯ್ತು. ಇನ್ನು 20 7,250 ಹಂಗೆ ಹೋಯ್ತು.
ಹಾ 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 ಪರವಾಗಿಲ್ಲ ಹಂಗಾದ್ರೆ.
ಹ್ಞೂ, ಪರವಾಗಿಲ್ಲ.
ಈ ಮರಿಗಳು ಇವಾಗ ಎಷ್ಟು? 60 ಇದಾವ?
ಹ್ಞೂ, ಇವು 40 ಅವೆ.
40 ಇದಾವೆ, 60 ಸೇಲ್ ಆಗಿದಾವೆ.
ಹ್ಞೂ.
ಇನ್ನು ದೊಡ್ಡ ದೊಡ್ಡ ಎಷ್ಟಿದಾವೆ? ದೊಡ್ಡ ಎಷ್ಟಿದಾವೆ?
ಅಲ್ಲಿ ಹಿಂದೆ ಅವ ಅಣ್ಣ ಅವು.
ಹಾ ಹಾ ಹಂಗೆ ತೋರಿಸ್ಬಾ ನೋಡೋಣ. ನೋಡಿ, ಮೇವೆಲ್ಲ ಚಾಪಿಂಗ್ ಮಿಷಿನು ಎಲ್ಲ ಇಟ್ಕೊಂಡು ನೋಡಿ, ಇಲ್ಲೊಬ್ರು ಮಾಡ್ಕೊಂಡು ಜಾಗನೂ ಮಾಡ್ಕೊಂಡಾರ ನೋಡಿ. ಈ ತರ ಶೆಡ್ಯೂಲಲ್ಲಿ ನೋಡಿ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಫೀಡ್ ಎಲ್ಲ ಹಾಕೊಂಡು ಎಲ್ಲ ನೋಡ್ರಿ. ಈ ತರ ಚಾಪಿಂಗ್ ಮಿಷಿನ್ ಎಲ್ಲ ಇಟ್ಕೊಂಡು ಈ ತರ ಮೇವೆಲ್ಲ ಕಟ್ ಮಾಡ್ಕೊಂಡು ನೋಡಿ, ಕುರಿಗಳಿಗೆಲ್ಲ ನೀರಿನ ವ್ಯವಸ್ಥೆ ಎಲ್ಲಾನು ಮಾಡ್ಕೊಂಡಿದ್ದಾರೆ. ಮತ್ತೆ ಇನ್ನೂ ತೋರಿಸಿ ಬನ್ನಿ ಹಾಗೆ. ಇವೆಲ್ಲ ಎಷ್ಟು ದಿವಸ ಆಗಪ್ಪೆ?
ಅಣ್ಣ, ಇವು ತಂದು ಒಂದು ತಿಂಗಳಾಗೈತೆ ನಾವು.
ತಂದು ಒಂದ್ ತಿಂಗಳಾಗೈತೆ.
ಹ್ಞೂ, ಎರಡು.
ಒಂದ್ ತಿಂಗ್ ಅಂದ್ರೆ ಇವು ಎಷ್ಟು ತಿಂಗಳು ಮರಿಗಳು ಇವಾಗ?
ಇವು 3.5 ತಿಂಗಳು ಮರಿ ಇವು.
3.5 ತಿಂಗಳಿಗೆ ಎಷ್ಟೆಷ್ಟು ಕೆಜಿ ಬರ್ಬೋದು ಇವು?
ಇವು ಇವಾಗ ಒಂದು 20ರಿಂದ 25 ಬರ್ತವೆ.
25ರಿಂದ 25 ಬರ್ತವೆ.
ಹ್ಞೂ.
ಪರವಾಗಿಲ್ಲ ಹಂಗಾದ್ರೆ.
ಹ್ಞೂ.
ಹಂಗಾದ್ರೆ ಇವು 2 ತಿಂಗಳಿಗೆ ಇಷ್ಟೊಂದು ಜಾಸ್ತಿ ಆದ್ರೆ ಇನ್ನೂ ಒಂದ್ 2 ತಿಂಗಳು ಸಾಕ್ಬೇಕಾ?
ಇನ್ನೊಂದು ತಿಂಗಳು ಸಾಕಿದ್ರೆ ಸಾಕಣ್ಣ.
ಇನ್ನೊಂದ್ ತಿಂಗಳು ಸಾಕಿದ್ರೆ ಸಾಕು. ಹ್ಮ್ ಹ್ಮ್ ಕುರಿಗಳಿಗೆಲ್ಲ ಮೇವೆಲ್ಲ ಹಿಂಗೆ ಹಾಕ್ತೀರಾ?
ಹ್ಞೂ.
ಮತ್ತೆ ಅದೇ ತರನೇ ನೋಡಿ ಕುರಿಗಳು ಈ ತರ ನೋಡಿ, ಶೆಡ್ ಸಿಂಪಲ್ ಶೆಡ್ ರೀ, ಯಾವುದೇ ತರ ಬಂಡವಾಳ ಇಲ್ಲ, ಏನೋ ಇರೋದ್ರಲ್ಲಿ ಶೀಟ್ ಹಾಕೊಂಡು ವ್ಯವಸ್ಥೆ ಮಾಡ್ಕೊಬೋದು. ನೋಡಿ, ಈ ಸಿಂಧನೂರು ಕುರಿಗಳು ಸಾಕಿ ರೈತರು ಬೆಳವಣಿಗೆ ಕಾಣ್ತಾ ಇದಾರೆ. ಅದನ್ನ ನಾವು ನೋಡಿ ಕಣ್ ತುಂಬಿಸ್ಕೊಬೇಕು, ಆಯ್ತಾ? ಒಬ್ಬ ರೈತರಿಗೆ ಬೆಂಬಲ ಕೊಡ್ಬೇಕು. ಮತ್ತೆ ಇದೇ ತರನೇ ಮುಂದಿನ ದಿನಗಳಲ್ಲಿ ನೀವ್ ಯಾರಾದ್ರೂ ಕುರಿ ಸಾಕ್ಬೇಕು ಅಂತಂದ್ರೆ ಈ ಸಿಂಧನೂರು ಕುರಿಗಳು ತಗೊಂಬಂದು ಸಾಕ್ಬೋದು. ನೋಡಿ ಯಾವ ತರ ಇದೆ ಅಂತಾನು ಹೇಳ್ತಾರೆ. ಬೇಕಾದ್ರೆ ನಿಮ್ಗೆ ಇದ್ರ ಬಗ್ಗೆ ಮಾಹಿತಿನೂ ಕೊಡ್ತಾರೆ, ನಿಮ್ಗೆ ಔಷಧಿ ಯಾವ ತರ ಬೇಕು, ಏನ್ ಬೇಕು ಅನ್ನೋದು. ಕೊಡ್ತೀರೇನಪ್ಪ ಮಾಹಿತಿ ಏನಾದ್ರು ಯಾವ್ದು?
ಹಾಂ, ಕೊಡ್ತೀವಿ ಅಣ್ಣ. ಕುರಿ ಬೇಕಾದ್ರೂ ಕೊಡಿಸ್ತೀವಿ.
ಕುರಿ ಬೇಕಾದ್ರೂ ಕೊಡಿಸ್ತೀರಾ? ಒಂದ್ ಮರಿ ಎಷ್ಟಿರ್ಬೋದು ಅಂದಾಜು?
ಅವ್ರ ಮರಿ ತಗೊಳ್ಳೋದ್ರ ಮೇಲೆ ಡಿಪೆಂಡ್ ಐತೆ.
ಹಾ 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 ನಡಿಯಪ್ಪ, ಇನ್ನು ಮುಂದೆ ಇನ್ನು ಯಾವ ಇದಾವೆ? ಎಷ್ಟಿದಾವೆ ಟೋಟಲ್ ಕುರಿಗಳು ಇವ?
ಇಲ್ಲಿ 100 ಅವೆ.
ಹಾ
ಇವು 50 ಒಂದು ತಿಂಗಳ ಮರಿ.
ಹಾ ಇವು 51 ತಿಂಗಳು ಮರಿನಾ?
ಹ್ಞೂ.
ಹಾ ನೋಡಿ.
ಇವು ಮೇವ್ ಸಾಕಾಗಿರೋವು.
ಹಾ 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 ಇವು ಹಾ
ಇವು ಒಂದು 5 ದಿವಸದ ಮರಿ ಇವು. ಇನ್ನು ನಾವು ತಂದು 5 ದಿವಸ ಆಗಿರೋದು.
5 ದಿವ್ಸದ ಮರಿನಾ? ನೀವು ತಂದ 5 ದಿವಸ ಆಗಿರೋದು. ಎಷ್ಟು ತಿಂಗಳಾಗಿರ್ಬೋದು ಇವು ಮರಿ ಹುಟ್ಟಿ?
ಹಾಂ. ಇವು ಮರಿ ಹುಟ್ಟಿ ಒಂದು 2.5 ತಿಂಗಳಾಗಿರ್ಬೋದು.
2.5 ತಿಂಗಳು.
ಹ್ಞೂ, ಇವು.
ನೋಡಿ ಎಷ್ಟು ಚೆನ್ನಾಗಿ ನೋಡ್ತಾವೆ.
ನೋಡಿ ನೋಡಿ, ತುಂಬಾ ಅದ್ಭುತವಾಗಿದೆ ಗುರು. ಮಾತ್ರ ಕುರಿಗಳು ಮಾತ್ರ ಇವು ಸಾಕೋದಕ್ಕೆ ತುಂಬಾ ಚೆನ್ನಾಗಿರ್ತವೆ. ಬಟ್ ಇನ್ನೊಂದು, ನೀವು ಆಚೆ ಏನ್ ಬಿಡಲ್ವಾ ಇವು ಕುರಿಗಳಿಗೆ?
ಹಾಂ, ಬಿಡಲ್ಲ.
ಯಾಕೆ?
ಆಚೆ ಕಡೆ ಬಿಟ್ರೆ ಇಷ್ಟೊಂದು ವೆಯ್ಟ್ ಬೇಗ ಬರಲ್ಲ.
ವೆಯ್ಟ್ ಗೇನ್ ಆಗೋದಿಲ್ಲ ಅಂತೇಳಿ.
ಹಾಂ,
ಹ್ಮ್ ಹ್ಮ್ ಮತ್ತೆ ಈ ಕೊಂಬುಗಳು ಎಲ್ಲ ಬಿಟ್ಟಿರ್ತವೆ, ಏನೋ ಬಲ್ತಾಗಿರ್ತಾವ?
ಇನ್ನ ಇಲ್ಲ ಅಣ್ಣ, ಇನ್ನ ಒಂದು 3-3.5 ತಿಂಗಳು ಆಗೈತೆ.
ಹಾ,
ಇನ್ನ ಒಂದ್ 2 ತಿಂಗಳು ಹೋದ್ರೆ ಚೆನ್ನಾಗಿ ಬಲ್ತವೆ.
ಇನ್ನೂ ಒಂದ್ 2 ತಿಂಗಳು ಆದ್ರೆ ಚೆನ್ನಾಗಿ ಬಲ್ತವೆ. ಎಲ್ಲ ಟೋಟಲ್ ಎಷ್ಟು ಕುರಿಗಳಿದಾವೆ ಇವಾಗ?
ಇವಾಗ 150.
150. ನೋಡಿ, ನಿಮ್ಗೆ ಈ ವಯಸ್ಸಿಗೆ ಇಷ್ಟು ಮಾತ್ರ ಗೊತ್ತಿದೆ ಆಯ್ತಾ? ನಾವು ರೈತರ ಮಕ್ಕಳಾಗಿ ನಮಗೂ ಅಷ್ಟು ಗೊತ್ತಿಲ್ಲ ಈ ಕುರಿ ಸಾಕಣೆ ಬಗ್ಗೆ, ನಮ್ಗೆ ಅಷ್ಟೊಂದು ಗೊತ್ತಿಲ್ಲ. ಯಾರಾದ್ರು ಬಂದು ಕೇಳಿದ್ರು ಮಾಹಿತಿ ಕೊಡಿ. ಮತ್ತೆ ಈ ಕುರಿಗಳಿಗ ಏನೇನ್ ಯಾವ್ಯಾವ ತರ ಮೇವು ಹಾಕ್ತೀರಾ?
ಇದು ಹುಲ್ಕಡ್ಡಿ ಹಾಕ್ತಿವಿ.
ಹುಲ್ಕಡ್ಡಿ,
ಮತ್ತೆ ಅಕ್ಷಯ ಸೊಪ್ಪು ಹಾಕ್ತಿವಿ, ಫೀಡು, ಜೋಳ, ಚಕ್ಕೆ.
ಹಾ, ಫೀಡು, ಜೋಳ, ಚಕ್ಕೆ. ಈ ಚಕ್ಕೆ ಹಾಕೋದ್ರಿಂದ ಒಳ್ಳೆ ಗೇನು ಆಗುತ್ತೆ ಅಲ್ವಾ? ನೋಡಿ ಸ್ನೇಹಿತರೆ, ಈ ತರ ಸೆಕೆಂಡ್ ಇಯರ್ PUC ಮುಗಿಸಿ ಯಾವ ಸಬ್ಜೆಕ್ಟ್ ತಗೊಂಡಿದ್ದೆ PUC ಅಲ್ಲಿ?
PCMC.
PCMC. ನೋಡಿ, ಈ ತರ ಇಂಜಿನಿಯರ್ ಮಾಡ್ಬೇಕು ಅನ್ಕೊಂಡಿದ್ದಾನೆ. ನೋಡೋಣ, ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಲಿ ಇವ್ರಿಗೂನು. ಪಾಪ ಹುಡುಗ ಚೆನ್ನಾಗಿ ಓದಿ. ಹಾ, ಇವರೆಲ್ಲ ಅಣ್ಣ ತಮ್ಮಂದ್ರ ಮಕ್ಕಳೇ. ಮೂವರು ಅಣ್ಣ ತಮ್ಮಂದ್ರ ಶೆಡ್ಗಳು. ಹಾಗಾಗಿ ತೋರಿಸ್ತಾ ಇದೀನಿ ನಿಮ್ಗೆ. ಮುಂದಿನ ದಿನಗಳಲ್ಲಿ ನಿಮ್ಗೆ ಯಾವ್ದಾದ್ರು ಹೆಚ್ಚಿನ ಮಾಹಿತಿ ಬೇಕಾಗಿದ್ರು ಅಪ್ಪಿ ಒಂದು ನಂಬರ್ ಕೊಡು.
80 88 22 40 48.
80 88 22 40 48. ನೋಡಿ, ಹೆಸರು ಆದಿರೆಡ್ಡಿ ಅಂತೇಳಿ.
ಆದಿ ರೆಡ್ಡಿ ಅಂತ.
ನೋಡಿ, ನಿಮ್ಗೆ ಯಾರಾದ್ರೂ ಬೇಕಾಗಿದ್ರೆ ಕುರಿಗಳು ಮರಿಗಳು ಬೇಕು, ಸಾಕ್ಬೇಕು, ನಾಳೆ ದಿನಗಳಲ್ಲಿ ಶೆಡ್ ಮಾಡ್ಬೇಕು, ಈ ಸಿಂಧನೂರು ಕೆಂಗುರಿ ಬಗ್ಗೆ ಮಾಹಿತಿ ಬೇಕು, ಮತ್ತೆ ಔಷಧಿಗಳು ಬೇಕು ಅಂತಂದ್ರು ಇವರು ಸವಿರವಾದ ಮಾಹಿತಿ ಕೊಡ್ತಾರೆ. ಹಾಗೆ ನೋಡ್ಕೊಳ್ಳಿ, ನಿಮ್ಗೆ ಏನಾದ್ರು ಹೆಚ್ಚು ಕಡಿಮೆ ಆದಲ್ಲಿನೂ ಬಂದು ಬೇಕಾದ್ರೆ ಮನೆ ಹತ್ರನೂ ಸಲಹೆ ಕೊಡಬಲ್ಲರು. ಬಂದು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಕೊಟ್ಟಿದ್ದೀನಿ ನಿಮ್ಗೆ ಆಯ್ತಾ? ಆದಿರೆಡ್ಡಿ ಅನ್ನೋರ್ದು ತುಂಬ ಕೆಂಗೇನಹಳ್ಳಿ ಹತ್ರ ಇರೋದು. ಯಾರಾದ್ರೂ ಬಂದು ವಿಸಿಟ್ ಮಾಡ್ಬೋದು. ತುಂಬ ನೋಡಿ ಕುರಿ ಕಡ್ಡಿ, ನೋಡಿ ಕಡಲೆ ಕಡ್ಡಿ ಇದೆಲ್ಲ ಸ್ಟಾಕ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಅಪ್ಪೇ, ಯಾವ್ಯಾವ ಟೈಮ್ಗೆ ಯಾವ ಇದಾಗ್ತೀರಾ?
ಅಣ್ಣ, ಬೆಳಿಗ್ಗೆ ಒಂದ್ 10 ಗಂಟೆ ಹಂಗೆ ರಾಗಿ ಹುಲ್ಲು ಹಾಕ್ತಿವಿ.
ಮೇವು ರಾಗಿ ಹುಲ್ಲು.
ಮತ್ತೆ 2 ಗಂಟೆ ಹಂಗೆ ಕಡಲೆ ಕಡ್ಡಿ ಹಾಕ್ತಿವಿ.
ಹಾ
ರಾತ್ರಿ ಜೋಳ ಫೀಡು ಸೆಕ್ಕೆ ಮಿಕ್ಸ್ ಮಾಡ್ಬಿಟ್ಟು ಹಾಕ್ತಿವಿ.
ಹಾ ಮತ್ತೆ ವ್ಯಾಕ್ಸಿನೇಷನ್ ಹಾಕುವಾಗ
ಅದು ತಂದಿದ ತಕ್ಷಣ ಒಂದ್ ತಂದಿ ಒಂದ್ ವಾರಕ್ಕೆ ಹಂಗೆ PPR ಹಾಕ್ಸ್ತೀವಿ.
ಹಾ PPR.
ತಂದಿದ ತಕ್ಷಣ ಹಾಕ್ಸ್ಬೋದು.
ಈ PPR ಅಂದ್ರೆ ಏನು?
ಅದು ಕಾಯಿಲೆ ಏನು ಬರ್ದಿರ.
ಖಾಲಿ ಏನೋ ವ್ಯಾಕ್ಸಿನೇಷನ್. ಹಾ ಹಾ ಹೇಳ್ರಿ.
ಮತ್ತೆ ಒಂದ್ ತಿಂಗ್ಳಾದ್ಮೇಲೆ ಇವಾಗ ಹಸಿಮೇವು ಅಂತ ಅದೆಲ್ಲ ತಿಂತೈತಲ್ಲ, ಹಸಿ ಅದು ಅಕ್ಷಯ ಸೊಪ್ಪು.
ಹಾ ಹಾ ಈ ಹಸಿ ಮೇವೆಲ್ಲ ಏನೋ ತಿಂತದಂತ ಇಟ್ಕೊಳ್ರಿ, ಅಗಸೆ ಸೊಪ್ಪೆ ಆಗ್ಲಿ ಏನೇ ಆಗ್ಲಿ. ಹಾ
ಅದೇನಾದ್ರು ತಿಂದ್ರೆ ET ಅದು ಅದೊಂದು ವ್ಯಾಕ್ಸಿನೇಷನ್ ಹಾಕ್ಸ್ಬಿಡ್ತೀವಿ.
ಹಾ ಹಾ ಹಾ
ಅದು ಒಂದು ಇದ್ದಿದ್ದಂಗೆ ಸತ್ತೋತೈತೆ ಅದು ವ್ಯಾಕ್ಸಿನ್ ಹಾಕ್ಸ್ತಿಲ್ಲ ಅಂದ್ರೆ.
ಹಾ ಹಾ
ಅದೇನಾದ್ರು ಹಸಿಮೇವು ಜಾಸ್ತಿ ಏನಾದ್ರು ಎಫೆಕ್ಟ್ ಹೊಡಿದ್ರೆ.
ಜಾಸ್ತಿ ಮೇವು ಎಫೆಕ್ಟ್ ಹೊಡಿತದಂತೇಳಿ. ಓ, ಅದಕ್ಕೂ ವ್ಯಾಕ್ಸಿನೇಷನ್ ಇದೆಯಾ?
ಅದಕ್ಕೆ ಅದಕ್ಕೆ ET ಅನ್ನೋ ವ್ಯಾಕ್ಸಿನೇಷನ್ ಹಾಕ್ಸ್ತೀವಿ ಒಂದ್ ತಿಂಗ್ಳಾದ್ಮೇಲೆ.
ಹಾ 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 ಈ ತರ ನೋಡಿ ಕುರಿ ಗಾಯಿಗಳದು ಈ ತರ ಇರುತ್ತೆ. ಕುರಿ ಸಾಕಾಣಿಕೆ ಅನ್ನೋದು ತುಂಬಾ ಸುಲಭದ ಕೆಲಸ ಅಂತೂ ಅಲ್ಲ. ಯಾಕಂದ್ರೆ ಮಕ್ಕಳು ಇನ್ನು ಎಜುಕೇಶನ್ ಮಾಡ್ತಾ ಇದಾರೆ, ಒಳ್ಳೆ ಮಾಹಿತಿ ತಿಳ್ಕೊಂಡು ನಂಗೆ ಹೇಳ್ತಾ ಇದಾರೆ, ತುಂಬಾ ಖುಷಿ ಆಗುತ್ತೆ.
ದಿನ ಬೆಳಿಗ್ಗೆ ಬೆಳಿಗ್ಗೆ ಇದು ಕ್ಯಾಲ್ಸಿಯಂ ಹಾಕ್ತಿವಿ.
ಹಾ. ದಿನ ಬೆಳಿಗ್ಗೆ ಬೆಳಿಗ್ಗೆ ಕ್ಯಾಲ್ಸಿಯಮು. ವಾರಕ್ಕೆ?
ವಾರಕ್ಕೊಂದು 5 ದಿವಸ ಹಾಕ್ತಿವಿ.
ವಾರಕ್ಕೊಂದ್ 5 ದಿವಸ ಆದ್ರೂ ಹಾಕಿ ಹಾಕ್ತೀರಾ? ನೋಡಿ ಸ್ನೇಹಿತರೆ, ನೀವು ಯಾರಾದ್ರೂ ಕುರಿ ಶೆಡ್ ಮಾಡ್ಬೇಕು ಅಂತಂದ್ರೆ ನಮ್ಮ ಮನೋಜ್ ಅವ್ರಿಗೂ ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲಾಂದ್ರೆ ಅವ್ರ ಅಪ್ಪ ಅವ್ರಿಗೂ ಆದಿರೆಡ್ಡಿ ಅವ್ರಿಗೂ ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿ ಈ ಕುರಿ ಶೆಡ್ ನೋಡಿ, ಈ ತರ ಸಿಂಪಲ್ ಆಗಿ ಕಟ್ಕೊಂಡು ನೋಡಿ ಇದ್ರಲ್ಲೇ ಕುರಿ ಸಾಕಾಣಿಕೆ ಮಾಡ್ತಾ ಇದಾರೆ. ಇವ್ರೇನಾಗ್ಬೇಕು ನಿಮ್ಗೆ?
ಮಾಮ.
ಮಾವ ಆಗ್ಬೇಕಾ? ಅಣ್ಣ ನಮಸ್ಕಾರ.
ನಮಸ್ಕಾರ.
ನೀವೇನ್ ಕೆಲಸ ಮಾಡ್ತೀರಾ?
ನಾ ಬರೀ ಕುರಿ ಸಾಕೋದು.
ಬರೀ ಕುರಿ ಸಾಕೋದೆ?
ಹ್ಞೂ.
ಕುರಿ, ಕೋಳಿ.
ಎಷ್ಟು ವರ್ಷದಿಂದ ಸಾಕ್ತಾ ಇದೀರಾ?
ನಾವು 10 ವರ್ಷದಿಂದ.
10 ವರ್ಷದಿಂದ. ಏನಾದ್ರು ಓದ್ಕೊಂಡಿದ್ದೀರಾ ಇಲ್ವಾ?
ಇಲ್ಲ.
ಪರವಾಗಿಲ್ಲ ಬಿಡಿ, ಯಾವ್ದೋ ಒಂದು ಜೀವನ ಅಲ್ವಾ, ಹೆಂಗೋ ನಡ್ಸ್ಕೊಂಡು ಹೋಗ್ತಾ
ಹ್ಞೂ. ಹ್ಞೂ.
ಕೋಳಿ ಮೇಯ್ಸೋದು.
ಇರ್ತೀರಿ. ಕುರಿ, ಕೋಳಿ. ಇಲ್ಲಿ ಕೋಳಿ ಶೆಡ್ ಇದೆ, ಆ ಕೋಳಿ ಶೆಡ್ ನೀವೇ ನೋಡ್ಕೊಂತೀರಾ?
ನಾವೇ.
ಹಾ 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 ಎಲ್ಲ ನಿಮ್ದೇ.
ನಾನೊಬ್ಬನೇ ನಾನು. ಹ್ಞೂ, ಎಲ್ಲ.
ಹೋದ್ರೆ ಇಲ್ಲಿ ತುಂಬಾ ಖುಷಿ ಆಗುತ್ತೆ, ಕಷ್ಟಪಟ್ಟು ಕೆಲಸ ಮಾಡ್ತಾ ಇದೀರಾ, ತುಂಬಾ ಸಂತೋಷ. ನಿಮ್ಗೊಂದು ಧನ್ಯವಾದಗಳು. ಧನ್ಯವಾದಗಳು ಮನೋಜ್ ಅವರೇ.
ಹಾಂ, ಸರಿ.